ಹಸಿದ ಹುಡುಗನು ಕೇವಲ ಒಂದು ರೊಟ್ಟಿಯನ್ನು ಕೇಳಿದನು. ಇದಕ್ಕೆ ಉತ್ತರವಾಗಿ ಒಬ್ಬ ಕೋಟ್ಯಾಧಿಪತಿಯು ಎಂತಹ ಕೆಲಸ ಮಾಡಿದನೆಂದರೆ ಇದರಿಂದ ಮಾನವೀಯತೆಯು ಕೂಡ ನಾಚಿಕೆ ಪಟ್ಟುಕೊಂಡಿತು. ಆನಂತರ ಏನಾಯಿತೆಂದರೆ ಅದನ್ನು ಯಾರೂ ಕೂಡ ಕಲ್ಪನೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆ ಶ್ರೀಮಂತನಿಗೂ ಅದು ಗೊತ್ತಿರಲಿಲ್ಲ ಅಥವಾ ಆ ಹುಡುಗನಿಗೂ ಕೂಡ ಅದು ತಿಳಿದಿರಲಿಲ್ಲ. ಒಂದು ಚಿಕ್ಕ ಹಸಿವು ಒಂದು ಹೊಸ ಕಥೆಗೆ ಜನ್ಮ ನೀಡುತ್ತದೆ ಎಂದು ಯಾರೂ ಅಂದುಕೊಂಡಿರಲಿಲ್ಲ. ಇದು ಒಂದು ಅಂತಹ ಸತ್ಯ ಘಟನೆಯಾಗಿದೆ. ಅಷ್ಟಕ್ಕೂ ಆ ದಿನ ಏನಾಗಿತ್ತು? ಏಕೆ ಒಂದು ರೊಟ್ಟಿಯು ಜೀವನದ ಅತಿದೊಡ್ಡ ಕಾರಣವಾಗಿ ಮಾರ್ಪಟ್ಟಿತು? ಇಡೀ ಕಥೆಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಅದೇ ವಸ್ತುವು ಮತ್ತೊಬ್ಬರ ಜೀವನದಲ್ಲಿ ಒಬ್ಬ 8 ವರ್ಷದ ಹುಡುಗ ಕುಳಿತಿದ್ದನು. ಬಟ್ಟೆಯು ಸ್ವಲ್ಪ ಕೊಳೆಯಾಗಿತ್ತು. ಮುಖದಲ್ಲಿ ಮುಗ್ಧತೆ ಇತ್ತು. ಕಣ್ಣಿನಲ್ಲಿ ಯಾವ ರಹಸ್ಯವಿತ್ತು. ಅಂಗಡಿಯ ಮಾಲೀಕರು ಸದ್ಯ ಎಲ್ಲೋ ಹೊರಗಡೆ ಹೋಗಿದ್ದರು. ಆದ್ದರಿಂದ ಹುಡುಗ ನೀಟಾಗಿ ಬಟ್ಟೆಯನ್ನು ಧರಿಸಿದ್ದ. ಅವರ ಹೆಸರು ವಿವೇಕ್ ವರ್ಮಾ ಎಂದಾಗಿತ್ತು. ಅವರಿಗೆ 26 ವರ್ಷ ವಯಸ್ಸಾಗಿರಬಹುದು. ಅವನ ವೇಷಭೂಷಣವನ್ನು ನೋಡಿದರೆ ದೊಡ್ಡ ಬಿಸಿನೆಸ್ ಮ್ಯಾನ್ ಅಥವಾ ದೊಡ್ಡ ಅಧಿಕಾರಿಯಂತೆ ತೋರುತ್ತಿದ್ದರು. ಆದರೆ ಮುಖದಲ್ಲಿ ಅಹಂಕಾರವಿರಲಿಲ್ಲ. ಒಂದು ರೀತಿಯ ತನ್ನತನ ಮತ್ತು ಶಾಂತಿ ತುಂಬಿ ತುಳುಕುತ್ತಿತ್ತು. ಅವನು ಆಗಾಗ ಚಿಕ್ಕ ಚಿಕ್ಕ ಸ್ಟಾಲ್ಗಳಿಂದ ತಿಂಡಿ ತಿನ್ನುವುದನ್ನು ಇಷ್ಟಪಡುತ್ತಿದ್ದನು. ಅವನು ಅಂದುಕೊಂಡಿದ್ದನು, ಯಾವುದಾದರೂ ಚಿಕ್ಕ ಅಂಗಡಿಯವರಲ್ಲಿ ವ್ಯಾಪಾರ ಮಾಡಿದರೆ ನಾವು ಅವರಿಗೆ ಮಾನವೀಯತೆಯಿಂದ ಸಹಾಯ ಮಾಡಬಹುದು, ಅವರಿಗೆ ನಾವು ನೆರವಾಗಬಹುದು ಎಂದು ಅವನು ಅಂದುಕೊಂಡಿದ್ದನು. ವಿವೇಕನು ಆ ಕಡೆ ಈ ಕಡೆ ನೋಡಿದನು ಮತ್ತು ಕೇಳಿದನು, ಅಂಗಡಿಯ ಯಜಮಾನರು ಇಲ್ಲವೇ? ಆಗ ಹುಡುಗ ತಬ್ಬಿಬ್ಬಾಗಿ ಹೇಳಿದನು, ಅಂಕಲ್ ಸಾಮಾನುಗಳನ್ನು ತೆಗೆದುಕೊಂಡು ಬರಲು ಹೋಗಿದ್ದಾರೆ. ನೀವು ಸಾಧ್ಯವಾದರೆ ಕಾಯಬಹುದು. ಆಗ ವಿವೇಕ್ ವರ್ಮಾ ಹೇಳಿದನು, ನಾನು ಅವಶ್ಯವಾಗಿ ಕಾಯುತ್ತೇನೆ. ನನಗೆ ತುಂಬಾ ಹಸಿವಾಗಿದೆ. ಇಲ್ಲಿ ಬ್ರೆಡ್ ಹಾಗೂ ಬೋಂಡಾ ಸಿಗಬಹುದೇ? ಆಗ ಹುಡುಗ ಏನನ್ನೂ ಹೇಳಲಿಲ್ಲ. ಕೇವಲ ಅವರ ಕಡೆಗೆ ನೋಡಿದನು. ಸ್ವಲ್ಪ ಹೊತ್ತು ನಿಂತು ಮಂದ ಸ್ವರದಲ್ಲಿ ಹೇಳಿದನು, ಸಾಹೇಬ್ರೆ, ನೀವು ಈ ಬ್ರೆಡ್ ಬೋಂಡಾಗಳನ್ನು ತಿನ್ನಬೇಡಿ. ಇದು ನಿಮಗಾಗಿ ಅಲ್ಲ. ವಿವೇಕನು ಸ್ವಲ್ಪ ಹೊತ್ತು ಅಚ್ಚರಿಗೊಂಡನು. ಹೈರಾಣಾಗಿ ಹುಡುಗನ ಕಡೆಗೆ ನೋಡಿದನು. ಯಾಕಪ್ಪ, ಇದರಲ್ಲಿ ಏನಾದರೂ ತೊಂದರೆ ಇದೆಯೇ? ಆಗ ಹುಡುಗನು ಏನನ್ನೂ ಹೇಳಲಿಲ್ಲ. ಆಗ ವಿವೇಕ್ನು ಅವನ ಬಳಿ ನೆಲದ ಮೇಲೆ ಕುಳಿತುಕೊಂಡು ಹೇಳಿದನು, ಮಗ, ಏನು ವಿಷಯ? ಈ ಪಕೋಡಾಗಳಲ್ಲಿ ಏನಾದರೂ ತೊಂದರೆ ಇದೆಯೇ? ನನಗೆ ಎಲ್ಲ ಸತ್ಯವನ್ನು ಹೇಳು. ಆ ಹುಡುಗನು ತುಂಬಾ ಮುಗ್ಧತೆಯಿಂದ ಒದ್ದೆಯಾದ ಕಣ್ಣುಗಳಿಂದ ವಿವೇಕನ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದನು, ಇಲ್ಲ ಸಾಹೇಬ್ರೆ, ಇದು ಹಾಳಾಗಿಲ್ಲ. ಒಂದು ವೇಳೆ ನೀವು ಇದನ್ನು ತಿಂದರೆ ನಾನು ಹಾಗೂ ನನ್ನ ಚಿಕ್ಕ ತಂಗಿ ಬಹುಶಃ ಇಂದು ಹಸಿದೇ ಇರಬೇಕಾಗುತ್ತದೆ. ಇದನ್ನು ಕೇಳುತ್ತಿದ್ದಂತೆ ವಿವೇಕನು ಸ್ತಬ್ಧನಾದನು. ಅವನ ಹೃದಯ ಒಮ್ಮೆಲೆ ನಡುಗಿ ಹೋಯಿತು. ಮಗ, ನೀನು ಯಾರು? ಈ ಅಂಗಡಿಯು ನಿನ್ನ ತಂದೆಯ ಅಂಗಡಿಯೇನು? ಹುಡುಗ ಸ್ವಲ್ಪ ಹೊತ್ತು ಸುಮ್ಮನಾದ. ಮತ್ತೆ ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ಹೇಳಿದನು, ಇಲ್ಲ ಅಂಕಲ್, ಈ ಅಂಗಡಿಯು ರಾಮದಯಾಳ್ ಅಂಕಲ್ ಅವರ ಅಂಗಡಿಯಾಗಿದೆ.
ಅವರು ಪ್ರತಿದಿನ ಸಂಜೆ ನಮಗೆ ಅಳಿದುಳಿದಿರುವ ಬೋಂಡಾಗಳನ್ನು ನಮಗೆ ತಿನ್ನಲು ಕೊಡುತ್ತಾರೆ. ನನ್ನ ತಂದೆಯು ಮನೆಯಲ್ಲಿ ಯಾವ ಕೆಲಸವನ್ನು ಮಾಡುವುದಿಲ್ಲ. ಅಮ್ಮನಿಗೆ ಕ್ಯಾನ್ಸರ್ ಇತ್ತು. ಅವರು ಒಂದು ವರ್ಷ ಮೊದಲು ತೀರಿಕೊಂಡರು. ಅಮ್ಮ ಹೋದ ಮೇಲೆ ಅಪ್ಪ ತುಂಬಾ ಬದಲಾದರು. ಅವರು ಈಗ ತುಂಬಾ ಸರಾಯಿ ಕುಡಿಯುವುದನ್ನು ಕಲಿತುಕೊಂಡಿದ್ದಾರೆ ಮತ್ತು ತುಂಬಾ ದಿನಗಳವರೆಗೆ ಮನೆಗೆ ಬರುವುದಿಲ್ಲ. ನಾನು ಹಾಗೂ ನನ್ನ ತಂಗಿ ಪ್ರಿಯಾಂಕಾ ಹೀಗೆಯೇ ನಾವು ದಿನಗಳನ್ನು ಕಳೆಯುತ್ತಿದ್ದೇವೆ. ಶಾಲೆಯನ್ನು ಕೂಡ ಬಿಟ್ಟಿದ್ದೇವೆ. ಆದರೆ ಏನು ಮಾಡುವುದು, ಅವಳು ತುಂಬಾ ಚಿಕ್ಕವಳಲ್ಲವೇ? ಇಷ್ಟು ಹೇಳುತ್ತಾ ಹುಡುಗನ ಕಣ್ಣುಗಳು ತುಂಬಿ ಬಂದವು. ಈಗ ವಿವೇಕನ ಕಣ್ಣುಗಳು ಕೂಡ ಒದ್ದೆಯಾದವು. ಅವನು ಜೇಬಿನಿಂದ ಕರ್ಚೀಫನ್ನು ಹೊರತೆಗೆದನು ಮತ್ತು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳಿದನು, ಮಗ, ಎಲ್ಲಕ್ಕೂ ಮೊದಲು ನೀನು ಈ ಬ್ರೆಡ್ ಪಕೋಡಾಗಳನ್ನು ತಿನ್ನು ಮತ್ತು ಇದನ್ನು ನಿನ್ನ ತಂಗಿಯೂ ಕೂಡ ತಿನ್ನಬೇಕು. ನಿನ್ನ ಅಂಗಡಿಯ ಯಜಮಾನರು ಬಂದ ಮೇಲೆ ನಾನು ಹಣವನ್ನು ನೀಡುತ್ತೇನೆ.